ಏನಿದು ಅಹಂಕಾರ, ಸರಿಯಲ್ಲ ವ್ಯಭಿಚಾರ, ತೋರು ನಿಮ್ಮ ಮಕಾರ, ಸರಿಯಲ್ಲ ವ್ಯಭಿಚಾರ, ತೋರು ನಿಮ್ಮ ಮಕಾರ, ಬಿಡು ನಿನ್ನ ಮದ ಮತ್ಸರ. ಜ್ಯೋತಿಯ ಜಳವು ನೋಡಿದ ಹುಳವು ಬೆಂಕಿಗೆ ಸೋಂಕಿಸಿ ಸಾಯುತ್ತಲಿಹವು. ಜ್ಯೋತಿಯ ಜಳವು ನೋಡಿದ ಹುಳವು ಬೆಂಕಿಗೆ ಸೋಂಕಿಸಿ ಸಾಯುತ್ತಲಿಹವು. ಹುಳಗಳವು ಸತ್ತಂತೆ ನಿನಬಾಳು ಅದರಂತೆ. ಹುಳಗಳವು ಸತ್ತಂತೆ ನಿನಬಾಳು ಅದರಂತೆ. ಮೃತ್ಯು ನಿನ ಬಳಿಗೆ ಕೈ ಮಾಡಿ ಕರೆದಂತೆ, ಮೃತ್ಯು ನಿನ ಬಳಿಗೆ ಕೈ ಮಾಡಿ ಕರೆ. ಸರಿಯಲ್ಲ ವಿಚಾರ, ತೋರು ನಿನ್ನ ಮತ, ಬಿಡು ನಿನ್ನ ಮದ ಮತ್ಸರ. ಕಲಿವೀರ, ಏನಿದು ದುರಂಕಾರ, ಏನಿದು ದುರಂಕಾರ, ಏನಿದು ದುರಂಕಾರ. ಕಲಿವೀರ,
ಏ ಭೂದೇವಿಗೆ,
ಜ್ಯೋತಿಯ ಜಳವು ನೋಡಿದ ಹುಳವು ಬೆಂಕಿಗೆ ಸೋಂಕಿಸಿ ಸಾಯುತ್ತಲಿಹವು.
ಹಾ.
ಹುಳಗಳವು ಸತ್ತಂತೆ ನಿನಬಾಳು ಅದರಂತೆ ಎನ್ನುವುದು ಮಾತ್ರ ಮರೆಯಬೇಡ. ಕಂಡಿಯ ಕುಲ್ಲ, ಈಗಲೇ ಮುರಿಯುವನು ನಿನ್ನ ಹಲ್ಲ.
ಮೊಯ್ಲಿಯಲೈ ಸಾರಥಿ, ಕೇಳಿದೆಯಾ ಇವಳ ಆಡುವ ಮಾತಿನ ರೀತಿ?
ಕೇಳಿದನು ದೇವ.
ಏ ಮೂರ್ಖನೇ, ಆನೆಯನ್ನು ಕಂಡು ಶ್ವಾನವು ಬೊಗಳಿದಂತೆ ಯಾತಕ್ಕೆ ಬೊಗಳತಿರುವೆ?
ಮೂರ್ಖ,
ಎಲೈ ಚಂದ್ರವದನೆ ಮಂದಗಮನೆ, ಇಲ್ಲಿ ಏಕಾಂಗಿಯ ನಿನಗೆ ಬಂದಿರುವ ಕುಂದೇನು ನೀನು ಶರಗೊಟ್ಟಿ ಬೇಡಿಕೊಂಡರೆ ನಿನ್ನ ಶರವು ಬಿಡುವವರು ಎಲೇ ಮುದ್ದು ಎಂಗಳೇ, ಗೋಳಿರಿ ಹೋಲೆ.
ಮೂರ್ಖ, ಬಿಡುವರು. ಅಲ್ಲೋ ಬಂಡ,
ಭೂಮಂಡಲಕ್ಕೆ ನಾನೇ ದೊರೆ, ನೀನೇ ನನಗೆ ಪಟ್ಟದ ಸರಿ. ಆ ನಾರಾಯಣ ನಿನ್ನ ಗಂಡನೆಂಬುದು ಮರಿ, ಎನ್ನ ಗಂಡನೆಂದು ಕರಿಬಿಂಬದರಿ ಶಿರಕ್ಷರ ಕಮ್ಮು ಕಂದರೆ.
ಈ ರಕ್ಕಸನು ಪರಿಪರಿಯಿಂದ ಬಾಧಿಸುವನು. ಈ ಮೂರ್ಖನಿಂದ ಪಾರಾಗುವ ಬಗೆ ಹೇಗೆ ಶಂಕರ ಗೌರಿವರ?
ಎಲೇ ಬಡಿವಾರದ ಹೆಣ್ಣೆ, ಆ ರಣಏಣಿಯಾದ ನಾರಾಯಣನು ನನ್ನ ತಲೆಯನ್ನು ಕತ್ತರಿಸುವನು.
ಅಲ್ಲೋ ಬಂಡ, ಸಹಜವಾಗಿ ಕತ್ತರಿಸುವನು.
ಐ ನೀಚಳೇ, ಚುಚ್ಚು ಮಾತುಗಳನ್ನಾಡಿ ಎನೆಯನ್ನು ಸಿಟ್ಟಿಗೆ ಬಸಬೇಡ.
ಅಲ್ಲೋ ಮೂರ್ಖನೇ, ಹೇಳಿ.
ಪುರಾಣ ಸ್ವಚ್ಛ. ಏ ಮೂರ್ಖಳೇ, ಗೋಳಿರಿ.
ಅಲ್ಲೋ ಬಂಡನೆ,
ತಪ್ಪಿ ಹುಚ್ಚಳಂತೆ ಮಾತನಾಡಿದರೆ ನಿನ್ನ ಕರಣ ಬಿಡುದು ರಚ್ಚಿಗಟ್ಟಿ ಎಳೆದೈವೆ.
ಈ ತ್ರಿಶೂಲದಿಂದ ನಿನ್ನ ರುಂಡವನ್ನು ಚೆಂಡಾಡುವೆ.
ಎಲೇ ಮೂರ್ಖಳೇ, ಆ ನಾರಾಯಣನ ಅಂತ ಬಲಂಡನಾದರೆ ಈಗರ ಬರೆಯ ಮೂರ್ಖಳೇ, ಮತ್ತೆ ದುರ್ಮಾರ್ಗಳೇ, ಏ ಭ್ರಷ್ಟಳೇ,
ಎಲ್ಲೋ ಬಂಡನೆ, ಎಲ್ಲೋ ಬಂಡ, ಈ ಭೂಮಂಡಲವು ನನದು ನನದು ಎಂದು ಉರಿಯಬೇಡ.
ಯಾತಕ್ಕೆ ಉರಿಯಬಾರದು ಸುಂದರ?
ಉರಿದರೆ ಸತ್ತು ಹೋಗುವೆ.
ನಿನ್ನನ್ನು ಪಡೆದ ಕ್ಷಣಕ್ಕೆ ಸತ್ತು ಹೋದರೆ ಚಿಂತೆ ಇಲ್ಲ, ನಿನ್ನನ್ನು ಮಾತ್ರ ಬಿಡುವುದಿಲ್ಲ.
ಅನ್ಯಾಯದಿಂದ ಬಾಳುವವರಿಗೆ ಕಾಲವಿಲ್ಲ,
ಯಾತಕ್ಕೆ ಮಾಡಬಾರದು ವಯ್ಯರೇ?
ಅದು ಸ್ವಲ್ಪ ಮಟ್ಟಿಗೆ ಮಾತ್ರ.
ಅದು ಸ್ವಲ್ಪ ಹೊತ್ತಿಗೆ ಆದರೂ ಚಿಂತೆ ಇಲ್ಲ, ನಿನ್ನನ್ನು ಕೂಡಬೇಕು ವಯ್ಯರೇ.
ಭೂಮಂಡಲವಿದು ಯಾರಿಗೂ ಶಾಶ್ವತವಲ್ಲ. ಭೂಮಂಡಲವಿದು ನಿನದೇನಲ್ಲ, ಜಗವಿದು ಯಾರಿಗೂ ಶಾಶ್ವತವಲ್ಲ. ಭಗವಂತನ ಲೀಲೆ ನಿನಗಿನ್ನೂ ತಿಳಿದಿಲ್ಲ.
ನನಗೆ ಉರಿದ್ರು ಚಿಂತೆ ಇಲ್ಲ, ನಿನ್ನನ್ನು ಮಾತ್ರ ಬಿಡುವುದಿಲ್ಲ.
ಎಲ್ಲೋ ಬಂಡ, ಎಲ್ಲೋ ಮೂರ್ಖ, ಎಷ್ಟು ಮಾತನಾಡುವೆ?
ಏ ಭ್ರಷ್ಟಳೇ, ಏ ಮೂರ್ಖಳೇ, ಎಷ್ಟು ಮಾತನಾಡಿದೆ ವಯ್ಯರೇ?
ಎಲ್ಲೋ ಮೂರ್ಖ, ನನ್ನ ಎದುರಿಗೆ ಇಷ್ಟು ಎಗರ್ಯಾಡಿ ಮಾತನಾಡು.
ಏ ಭ್ರಷ್ಟಳೇ, ಹೌದು ಅಲ್ಲ ವಯ್ಯರೇ?
ವಯ್ಯಾರಿ ಬೇಡ, ತಯಾರು ಮಾಡು ನೀನು.
ಯಾತಕ್ಕೆ ಅನ್ನಬಾರದು ವಯ್ಯರೇ? ಏ ಮೂರ್ಖಳೇ, ನಾನೊಂದು ಹೇಳುವ ಚಿತ್ತವಿಟ್ಟು ಕೇಳು.
ಅದೇನೋ ಚೆನ್ನಾಗಿ ಬಿಡು.
ಹಾಲು ಇದ್ದಾಗ ಹಬ್ಬ ಮಾಡಬೇಕು, ಯೌವನವಿದ್ದಾಗ ಸುಖವನ್ನು ಕೊಡಬೇಕು. ನಿನ್ನಂತ ಸ್ತ್ರೀಯರನ್ನು ನೋಡಿದ್ರೆ ಪಡೆಯಬೇಕೆಂಬ ಆಸೆ ಇರುವುದಲ್ಲ ವಯ್ಯರೇ?
ಎಲ್ಲೋ ಬಂಡ, ಎಲ್ಲೋ ಮೂರ್ಖ, ಹಾಲು ಇದ್ದಾಗ ಯೌವನ ಮಾಡಬೇಕು, ಹೌದಲ್ಲವೇ?
ಏ ಭ್ರಷ್ಟಳೇ, ಏ ಮೂರ್ಖಳೇ, ಹೌದಲ್ಲ ವಯ್ಯರೇ? ಹೌದಲ್ಲ ಸುಂದರ?
ದುಡ್ಡಿದ್ದಾಗ ಮಳೆ ಬಂದಾಗ ಬಯಲಾಟ ಆಡ್ಬೇಕಲ್ಲ ಬಂಡ.
ಇಲ್ಲ ಅಂದ್ರೆ ಯಾರು ವಯ್ಯರೇ? ಏ ಮೂರ್ಖಳೇ,
ಎಲ್ಲೋ ಮೂರ್ಖ, ಭೂಮಂಡಲವಿದ ನಿನದೇನಲ್ಲ, ಯಾರಿಗೂ ಶಾಶ್ವತವಲ್ಲ.
ಏ ಮೂರ್ಖಳೇ,
ಭಗವಂತನ ಲೀಲೆ ನಿನಗಿನ್ನೂ ತಿಳಿದಿಲ್ಲ. ಭಗವಂತನ ಲೀಲೆ ನಿನಗಿನ್ನೂ ತಿಳಿದಿಲ್ಲ. ನಾನೆಂಬುವುದೆಲ್ಲ ನಾಶಕ್ಕೆ ಮೂಲ, ನಾನೆಂಬುವುದೆಲ್ಲ ನಾಶಕ್ಕೆ ಮೂಲ.
ದುರಂಕಾರ, ಏನಿದು ದುರಂಕಾರ? ಎಲ್ಲೋ ಮೂರ್ಖನೇ, ಭೂಮಂಡಲವು ನನ್ನದು ನೆನದು ಎಂದು ಉರಿಯಬೇಡ.
ಏ ಮೂರ್ಖಳೇ, ಹೌದಲ್ಲವ ಯಾರೇ?
ಸುಮ್ಮನೆ ನನ್ನನ್ನು ಬಿಟ್ಟು ಇಲ್ಲಿಂದ ಹೊರಟು ಹೋಗು. ಇನ್ನ ಒಡೆಯನಾದ ಸುದರ್ಶನನು ಬಂದರೆ ಸುದರ್ಶನ ಚಕ್ರದಿಂದ ನಿನ್ನನ್ನು ಸಂಹರಿಸಿ ಬಿಡುವನು ನೋಡು ಬಂಡ. ಹೆಚ್ಚು ಮಾತನಾಡಿ ಕೆಟ್ಟು ಹೋಗುವುದೇ ದಂಡ.
ಎಲೇ ಬುದ್ಧಿ ಶೂನ್ಯನಾದ ಭೂದೇವಿ,
ಎಲ್ಲೋ ಬುದ್ಧಿ ಶೂನ್ಯನಾದ ಕಲಿವೀರ,
ಕೆಲಸಕ್ಕೆ ಬಾರದ ಮಾತನಾಡಿ ಸಿಟ್ಟಿಗೆ ಬರಬೇಡ.
ನೀನು ಕೆಲಸಕ್ಕೆ ಬಾರ ಮಾತನಾಡಿ ನನ್ನನ್ನು ಸಿಟ್ಟಿಗೆಬ್ಬಿಸಬೇಡ ಮೂರ್ಖನೇ.
ಎಲೇ ಮೂರ್ಖಳೇ, ಪುರಾಣದ ಕಟ್ಟು ಕಥೆಗಳನ್ನು ಹೇಳಿ ಎನಗೆ ಹಂಚಿದರೆ ಬಡಿದ ನಾನೇನು ಅಂಜುವನೇನೆ?
ನಾನೇನು ಅಂಜುವಳೆ ಹೇಗೆ?
ಎಲೇ ಅಂಬುಜಾಕ್ಷಿಯೇ, ನಾನೊಂದು ನುಡಿ ಹೇಳುವನು, ಚಿತ್ತವಿಟ್ಟು ಕೇಳು.
ಎಲ್ಲೋ ಬಂಡನೆ, ಚೆತ್ತ ಬಿಟ್ಟು ಬೊಗಳು.
ಜಾತಕ್ಷಂ ಮರಣಂ ಧ್ರುವಂ ಎಂದಾಗಿ ಈ ಧರಣಿಯ ಮೇಲೆ ಹುಟ್ಟಿದವರು ಎಂದಾದರೂ ಒಂದಿದ್ರ ಸಾಯಲೇಬೇಕಲ್ಲವೇ?
ಅದನ್ನು ತಿಳಿದು ಯಾತಕ್ಕೆ ಉರಿಯುವೆಯೋ ಬಂಡ?
ಈ ಕಾರಣ ಮಹಾಭೀಕರನಿಗೆ ಮರಣದ ಸೂತೆಯನ್ನು ವಿಸ್ತರಿಸಿದ ಬಡಿದ ನಿನ್ನ ಬಿಟ್ಟು ಹೋಗನೇನ ಮೂರ್ಖಳೇ ಮತೀನಳೇ.
ಬಿಡು ಬಿಡು ನಿನ್ನಯ ಹೀನ ಪೌರುಷವು, ಎನ್ನಯ ಮೇಲೇಕೆ ನಿನ್ನ ಪೌರುಷವು? ಬಿಡು ನಿನ್ನಯ ಹೀನ ಜಂಬ ಪೌರುಷವು, ಯಾಕೆ ಎನ್ನಯ ನಿನ್ನ ಒಡ ಹುಟ್ಟಿದವಳೆಂದು ತೋರನಿ ದಯವ.
ಮಾತ್ರಕ್ಕೆ ನಿನ್ನಂತವಳು ನನ್ನ ಒಡ ಹುಟ್ಟಿದಂತ ತಿಳ್ಕೊಳ್ಳೋದಿಲ್ಲ ಸುಂದರ.
ಎಲ್ಲೋ ಮೂರ್ಖ, ನಯ ವಿನಯದಿಂದ ಕೇಳುವೆನು, ಯಾತಕ್ಕೆ ಎಗರಾಡಿವೆ?
ಏ ಮೂರ್ಖಳೇ, ಯಾತಕ್ಕೆ ವಯರೇ?
ಎಲ್ಲೋ ಮೂರ್ಖ, ಹಾಲು ಮುರಿದು ಬಿಡುವೆನು ನೋಡು.
ಏ ಮೂರ್ಖಳೇ, ಎಷ್ಟು ಮಾತ್ರಕ್ಕೆ ಆ ಮಾತನ್ನು ಹೇಳಬೇಡ ಸುಂದರ.
ಎಲ್ಲೋ ಮೂರ್ಖನೇ, ಒಡ ಹುಟ್ಟಿದವಳೆಂದು ತೋರನಿ ದಯವು, ಕೋಟಿ ಕೋಟಿ ಪುಣ್ಯವು ಬರುವುದು, ಕೋಟಿ ಕೋಟಿ ಪುಣ್ಯವು ಕಲಿ.
ಏ ಮೂರ್ಖಳೇ,
ಬಿಡು ನಿನ್ನ ಮದ ಮತ್ಸರ ಕಲಿವೀರ, ಏನಿದು ದುರಂಕಾರ, ಏನಿದು ದುರಂಕಾರ, ಏನಿದು ದುರಂಕಾರ? ಎಲ್ಲೋ ಮೂರ್ಖನೇ, ನಿನ್ನ ಹೀನ ಜಂಬದ ನುಡಿಯನ್ನು ಬಿಟ್ಟು
ಏ ಮೂರ್ಖಳೇ, ಯಾತಕ್ಕೆ ಬಿಡುವುದಿಲ್ಲ ವೈರೇ?
ಒಡ ಹುಟ್ಟಿದವಳೆಂದು ನನ್ನನ್ನು ತಿಳಿದು
ಇಲ್ಲ, ನಿನ್ನಂತವಳ ಒಡ ಹುಟ್ಟಿದ ಅಂತ ತಿಳ್ಕೊಂಡ ನನ್ನಂತ ಮೂರ್ಖನು ಈ ಜಗದೊಳಗೆ ಯಾರಿಲ್ಲ ವೈರೇ.
ಕೋಟಿ ಕೋಟಿ ಪುಣ್ಯ ಬರುವುದು ನೋಡು.
ಬಂದರೆ ಚಿಂತೆ ಇಲ್ಲ, ನಿನ್ನನ್ನು ಮಾತ್ರ ಬಿಡುವುದಿಲ್ಲ.
ಕಣ್ಣಿಯ ಕಲಿವೀರ.
ಏನೇ ಸುಂದರ ಸ್ತ್ರೀಯಲಾದ ನಾರಿ, ಯಾರಿರುವರು ನಿನ್ನ ರೂಪಕ್ಕೆ ಸರಿ?
ಥೂ ಬಂಡ.
ಆ ಗರುಡ ವಾಹನನು ನಿನ್ನ ಗಂಡನೆಂಬುದು ಮರಿ. ಎನ್ನ ಪ್ರತಿ ಉಲ್ಲಾಸಕ ಕರಿ, ನಿನಗೆ ತೋರಿಸುವೆ ಸ್ವರ್ಗದ ದಾರಿ.
ಥೂ ಬಂಡ.
ಎಲೇ ಭೂದೇವಿ, ನಿನ್ನ ಮುಖದ ಕಾಂತಿ ಈಡಾಗಬಲ್ಲನೆ ಆ ಮೂಢನದ ರವಿ?
ಮೂರ್ಖ.
ನಿನ್ನನ್ನು ಕಾಣದಿರುವರು ದುರ್ದೈವಿ.
ಥೂ ಬಂಡ.
ಎಲೇ ಸ್ತ್ರೀಯಳೇ,
ಮೂರ್ಖನೇ.
ಅಗ್ನಿಯನ್ನು ಗಂಗೆಯು ಶಾಂತಿಗೊಳಿಸುವಂತೆ ನನ್ನಲ್ಲಿರುವ ಕಾಮಾಗ್ನಿಯನ್ನು ನೀನು ಶಾಂತಿಗೊಳಿಸಿ ನನ್ನನ್ನು ಕೃತಾರ್ಥನಾಗಿ ಮಾಡಿ ನಿನ್ನ ಪುಣ್ಯ ಸಂಪಾದನೆಯನ್ನು ಮಾರ್ಗ ನಾರಿಮಣಿ ಚಿನ್ನದ ಕ್ಷಣಿ.
ಚಾಂದ್ ಚಾಂದ್ ಚಾಂದ್.